ನಾಲ್ಕು ಪಂಕ್ತಿಗಳಲ್ಲಿ ಭಾವನೆಗಳನ್ನು ವ್ಯಕ್ತಪಡಿಸುವುದು. ಆದರೂ ಹೊಸತೊಂದು ಪ್ರಯತ್ನ ಮಾಡ್ತಾ ಇದ್ದೇನೆ, ದಯವಿಟ್ಟು ಕೇಳಿ ಪ್ರೋತ್ಸಾಹಿಸಿ. ಮೊದಲಿಗೆ ಅನುಬಂಧ. ಹೃದಯ ಕದವನ್ನು ಸರಿಸಿ ಒಲುಮೆ ಕಿರಣ ಒಳಬರಲು ಮನದ ತುಂಬ ಮಕರಂದ. ಹೃದಯ ಕದವನ್ನು ಸರಿಸಿ ಒಲ್ಮೆ ಕಿರಣ ಒಳಬರಲು ಮನದ ತುಂಬ ಮಕರಂದ. ಪ್ರೀತಿ ತಂತಿಯ ಮೀಟಿ ನಲ್ಮೆ ಶ್ರುತಿಯಲ್ಲಿ ಹಾಡಿ ಮಧುರ ರಾಗ ಅನುಬಂಧ. ಪ್ರೀತಿ ತಂತಿಯ ಮೀಟಿ ನಲ್ಮೆ ಶ್ರುತಿಯಲ್ಲಿ ಹಾಡಿ ಮಧುರ ರಾಗ ಅನುಬಂಧ.
ಬಾಲ್ಯದಲ್ಲಿ ಅಮ್ಮ ಹೇಳುತ್ತಾಳೆ, ಮಗು ನಿನಗೇನು ಗೊತ್ತಾಗಲ್ಲ, ಸುಮ್ಮನಿರು. ಮದುವೆ ನಂತರ ಮಡದಿ ಹೇಳುತ್ತಾಳೆ, ರೀ ನಿಮಗೇನು ಗೊತ್ತಾಗಲ್ಲ, ಸುಮ್ಮನಿರು. ನಡು ವಯಸ್ಸಿನಲ್ಲಿ ಜನ ಹೇಳ್ತಾರೆ, ನಿನಗೇನು ಗೊತ್ತಾಗಲ್ಲ, ಸುಮ್ಮನಿರು. ವೃದ್ಧಾಪ್ಯದಲ್ಲಿ ವೃದ್ಧಾಪ್ಯದಲ್ಲಿ ಮಕ್ಕಳು ಹೇಳ್ತಾರೆ, ಅಪ್ಪ ನಿನಗೇನು ಗೊತ್ತಾಗಲ್ಲ, ಸುಮ್ಮನಿರು. ಕೊನೆಗೆ ನನ್ನ ಮನಸ್ಸು ಹೇಳುತ್ತೆ, ಕೊನೆವರೆಗೂ ನಿನಗೇನು ಗೊತ್ತಾಗಲ್ಲ, ಸುಮ್ಮನಿರು. ಸುಮ್ಮನ್ ಸುಮ್ಮನಿರಲು ಗೊತ್ತಿಲ್ಲ ನಿನಗೆ, ಸುಮ್ಮನಿರು. ನೀ ನಿರುವುದಾದರೆ ಸುಮ್ಮನಿರು. ಸುಮ್ಮನಿದ್ದು ಸುಮ್ಮನಿದ್ದು ಸುಮ್ಮನಾಗಿದ್ದೇನೆ. ಧನ್ಯವಾದಗಳು.
ಬೆಳದಿಂಗಳು. ಕರಿಮುಗಿಲಿನ ಬಾನಿನಲ್ಲಿ ಮಿಂಚಿನ ರೇಖೆಯೊಂದು ಮೂಡಿದಂತೆ, ಸುರಿದ ಮಳೆಯಲ್ಲಿ ಗರಿಬಿಚ್ಚಿ ನವಿಲು ಕುಣಿದಂತೆ, ಬೆಳದಿಂಗಳಲ್ಲೊಂದು ಕೋಗಿಲೆಯು ಕುಹೂ ಕುಹೂ ಎಂದು ಹಾಡಿದಂತೆ, ಒಣಗಿದ ಮರವೊಂದು ಟಿಸಿಲೊಡೆದು ಹಸಿರಾಗಿ ಚಿಗುರಿದಂತೆ, ಮನವ ನಲಿದು ನೀ ಬಂದೆ ಜೀವನದ ಕನಸಿನಂತೆ, ನನ್ನ ಒಲವು ನನಗೆ ಸಿಕ್ಕಿತು ನಾ ಬಯಸಿದಂತೆ, ಬಳಲಿರುವ ಜೀವನಕ್ಕೆ ಹೊಸ ಹರುಷ ಸುರಿದಂತೆ, ನಮ್ಮಿಬ್ಬರ ಪ್ರೀತಿ ವಿಶ್ವಾಸ ನಂಬಿಕೆ ಈ ಲೋಕ ನೋಡುವಂತೆ, ಕಾಯುತ್ತಲಿರುವೆ ನೀ ಬರುವೆ ಎಂದು ಆಗಸದ ಹುಣ್ಣಿಮೆಯಂತೆ. ಲತಾ ಎ ಆರ್ ಬಾಳೆಹೊನ್ನೂರು.
ಕಾರ್ಗಿಲ್ ಯುದ್ಧ ನಡೆದಾಗ ಬರೆದ ಕವನ ಇದು. ನಮನವಿದೋ ನಮನವಿದೋ ತಾಯ್ನಾಡೆ ನಿನಗೆ, ಪ್ರೀತಿಯಂ ಎದೆಗಪ್ಪಿ ಹರಸಿಂದು ನಮಗೆ. ನಮನವಿದೋ ನಮನವಿದೋ ತಾಯ್ನಾಡೆ ನಿನಗೆ, ಪ್ರೀತಿಯಂ ಎದೆಗಪ್ಪಿ ಹರಸಿಂದು ಯಮಗೆ. ಸ್ವಾತಂತ್ರ್ಯ ಸಮರದಲ್ಲಿ ಸೆಣಸಿದರು ಹಲವು, ಬಸಿದು ಬಿಸಿನೆತ್ತರಂ ತೊಯಿಸಿದರು ನೆಲವು. ಸ್ವಾತಂತ್ರ್ಯ ಸಮರದಲ್ಲಿ ಸೆಣಸಿದರು ಹಲವು, ಬಸಿದು ಬಿಸಿನೆತ್ತರಂ ತೊಯಿಸಿದರು ನೆಲವು. ಇದಾದ್ಮೇಲೆ ಮತ್ತೆ ತುಂಡು ಬಟ್ಟೆಯನ್ನುಟ್ಟು ನಮಗಾಗಿ ದುಡಿದ ಮಹಾತ್ಮ, ಗೋಡ್ಸೆಯ ಗುಂಡಿಗೆ ಬಲಿಯಾಗಿ ಆದನಿವ ಹುತಾತ್ಮ. ಕಾಳ್ಗಿಚ್ಚಿನಂತೆ ಕೆರಳಿ ಕಾದಿದಳು ನಮ್ಮಮ್ಮ, ಕನ್ನಡತಿ ನಮ್ಮೊಡತಿ ಕಿತ್ತೂರು ಚೆನ್ನಮ್ಮ.
ಕಾರಿರುಳು ಕಡಲಿನಲ್ಲಿ ಕೈಯಾಡಿನ ಹೊಕ್ಕ, ಕಾರಿರುಳು ಕಡಲಿನಲ್ಲಿ ಕೈಯಾಡುಡೊಡನೆ ಹೊಕ್ಕ, ಫ್ರೆಂಚರ ಹಡಗ ಹತ್ತಿಕ್ಕದಳು ರಾಣಿ ಅಬ್ಬಕ್ಕ.
ಆ, ನಾನು ಆ, ವೃತ್ತಿಯಲ್ಲಿ ಕೃಷಿಕ, ಆ, ಹವ್ಯಾಸದಲ್ಲಿ ನಾನೊಬ್ಬ ಆ, ಅಂಕಣಕಾರ. ನಾನು ಅಕ್ಷರ ತೋರಣ ಹಾಗೂ ಆ, ಒಂದು ಕೊಪ್ಪದ ಒಂದೆರಡು ದಿನಪತ್ರಿಕೆ, ವಾರಪತ್ರಿಕೆಗಳಿಗೆ ನಾನು ಅಂಕಣವನ್ನು ಬರೀತೇನೆ. ತೋಟದಲ್ಲೂ ಟಿಲ್ಲರ್ ಸೌಂಡು, ಮನೆಯಲ್ಲಿ ನೀ ತಂದಿಟ್ಟ ಹಳೆಯ ಕುಕ್ಕರ್ನ ಸೌಂಡು. ತೋಟದಲ್ಲೂ ಟಿಲ್ಲರ್ ಸೌಂಡು, ತೋಟದ ಮನೆಯಲ್ಲೂ ನೀ ತಂದಿಟ್ಟ ಹಳೆಯ ಕುಕ್ಕರ್ ಸೌಂಡು. ಬೆಳದಿಂಗಳ ರಾತ್ರಿ ತೋರಿಸಿ ಊಟ ಹಾಕ್ಸ್ತೀನಿ ಅಂತಿದ್ದೆ, ಬೆಳದಿಂಗಳ ರಾತ್ರಿ ತೋರಿಸಿ ಊಟ ಹಾಕ್ಸ್ತೀನಿ ಅಂತಿದ್ದೆ. ತೋಟದಲ್ಲಿ ಬಿದ್ದು ಉದುರು ಹೆರಕಿ ಸೊಂಟ ಉಳಿಸ್ಕೊಂಡೆ, ತೋಟದಲ್ಲಿ ಬಿದ್ದ ಉದು ಉದುರು ಹೆರಕಿ ಸೊಂಟ ಉಳಿಸ್ಕೊಂಡು ಕುಂತೀನಿ. ನಿನಗೂ ಚೂರು ಇಲ್ವಾ ನನ್ ಮೇಲ್ ಚಿಂತೆ, ನಿನಗೆ ಚೂರು ಇಲ್ವಾ ನನ್ ಮೇಲ್ ಚಿಂತೆ. ನಿನ್ನ ಕವನಗಳ ನೋಡಿ ನಾ ಬುಟ್ಟಿಗೆ ಬಿದ್ದೆ, ನಿನ್ನ ಕವನಗಳ ನೋಡಿ ನಾ ಬುಟ್ಟಿಗೆ ಬಿದ್ದೆ. ಈಗ ಉದುರು ಹೆರಕಕ್ಕೆ ತೋಟಕ್ಕೆ ಕರ್ಕೊಂಡು ಹೋಗಿ ನಾನು ತೋಟದ ಕಪ್ಪಿಗೆ ಬಿದ್ದೆ. ನಿನ್ನ ಕವನಗಳ ನೋಡಿ ನಾ ಬುಟ್ಟಿಗೆ ಬಿದ್ದೆ, ಈಗ ಉದುರು ಹೆರಕಕ್ಕೆ ತೋಟಕ್ಕೆ ಕರ್ಕೊಂಡು ಹೋಗಿ ನಾನು ತೋಟದ ಕಪ್ಪಿಗೆ ಬಿದ್ದೆ. ಮುಂಜಾನೆಯ ಮಂಜಲ್ಲಿ ಕಾಲ್ ತೊಳಿತೀನಿ ಅಂತಿದ್ದೆ, ಮುಂಜಾನೆಯ ಮಂಜಲ್ಲಿ ಕಾಲ್ ತೊಳಿತೀನಿ ಅಂತಿದ್ದೆ. ನಿನ್ನ ತೋಟ ಸುತ್ತಿ ಅಂಗಾಲ್ ಹೊಡೆದಲೆ ಫಸ್ಟ್ ಒಂದು ಮುಲಾಮ್ ತಂದ್ಕೊಡು, ಇಲ್ಲ ನನ್ನ ಅಪ್ಪಯ್ಯನ ಮನೆಗೆ ಕಳಿಸ್ಕೊಡು ಅಂತ ಒಂದು ಸಣ್ಣ ಕವಿತೆಯನ್ನ ಈಗಿನ ನಿಯಮವನ್ನು ಇಟ್ಕೊಂಡು ನಾನು ಬರೆದಿದ್ದೆ. ಅದನ್ನ ಈಗ ನಿಮ್ಮ ಮುಂದೆ ವಾಚನ ಮಾಡಿದ್ದೇನೆ.
ಸೊಳ್ಳೆಗೂ ಸುಳ್ಳಿಗೂ ಒಂದೇ ವ್ಯತ್ಯಾಸ. ಸೊಳ್ಳೆಗೂ ಸುಳ್ಳಿಗೂ ಒಂದೇ ವ್ಯತ್ಯಾಸ. ಒಂದು ಊದಿದರೆ ಓಡುತ್ತೆ, ಇನ್ನೊಂದು ಓದಿದರೂ ಅರ್ಥವಾಗದೆ ಜೀವನ ಪೂರ್ತಿ ಕಾಡುತ್ತೆ. Thank you. ಎಲ್ಲರೂ ಎಲ್ಲವೂ ಖಾಲಿ, ಬರುವಾಗ ಎಲ್ಲರೂ ಎಲ್ಲವೂ ಖಾಲಿ, ಹೋಗುವರೆಲ್ಲರೂ ಬರಿ ಮೈಲಿ. ಹೋಗುವ ನಾವು ಹೊರುವ ಒಂದಿಷ್ಟು ಪುಣ್ಯ ಕರ್ಮ ಕರ್ಮದ ಫಲಗಳ ತುಂಬಿದ ತೈಲಿ. Thank you. ದೇಹದಲ್ಲಿ ಕೊಬ್ಬು ಜಾಸ್ತಿಯಾಗಲು ಕಾರಣ ಸೇವಿಸುವ ಆಹಾರ. ದೇಹದಲ್ಲಿ ಕೊಬ್ಬು ಜಾಸ್ತಿಯಾಗಲು ಕಾರಣ ಸೇವಿಸುವ ಆಹಾರ. ನಡವಳಿಕೆಯಲ್ಲಿ ಕೊಬ್ಬು ಜಾಸ್ತಿಯಾಗಲು ಕಾರಣ ದಹಿಸುವ ಅಹಂಕಾರ. Thank you.
ನಾನು ಲೇಖನ ಬರೆಯೋದು ನನ್ನ ಹವ್ಯಾಸ. ಸೊ ನನ್ನ ಕವನದ ಶೀರ್ಷಿಕೆ ಆಧುನಿಕ ಜೀವನ ಯಾಂತ್ರಿಕ ಬದುಕು. ಆಧುನಿಕ ಜೀವನ ಯಾಂತ್ರಿಕ ಬದುಕು. ಅಪ್ಪ ನೂರು ರೂಪಾಯಿ ದುಡಿಯುವಾಗ ಹೊಟ್ಟೆಗೆ ಬಟ್ಟೆಗೆ ಕಮ್ಮಿ ಇರಲಿಲ್ಲ, ನೆಮ್ಮದಿಗೆ ಕೊರತೆ ಇರಲಿಲ್ಲ, ನೆಮ್ಮದಿಗೆ ಕೊರತೆ ಇರಲಿಲ್ಲ. ಇನ್ನೊಬ್ಬನ ಆದಾಯ ನೋಡಿ ಹೊಟ್ಟೆ ಉರಿಯುತ್ತಿರಲಿಲ್ಲ, ಹೊಟ್ಟೆ ಉರಿಯುತ್ತಿರಲಿಲ್ಲ. ಅಪ್ಪ ದುಡಿಯಲು ಅಪ್ಪ ದುಡಿಯುವುದಕ್ಕಿಂತ ಹತ್ತು ಪಟ್ಟು ದುಡಿದರೂ ಈಗ ಸಾಲದಿಂದ ಮುಕ್ತಿ ಇಲ್ಲ, ಸಾಲದಿಂದ ಮುಕ್ತಿ ಇಲ್ಲ.
ಕೋಟಿ ದುಡಿದವನಿಗೂ ಬಂಗಲೆ ಕಟ್ಟಿದವನಿಗೂ ನೆಮ್ಮದಿಯ ನಿದ್ದೆ ಇಲ್ಲ, ನೆಮ್ಮದಿಯ ನಿದ್ದೆ ಇಲ್ಲ. ಕಿಲೋಮೀಟರ್ ದೂರ ನಡೆದುಕೊಂಡೇ ಹೋಗುತ್ತಿದ್ದ ಕಾಲದಲ್ಲಿ ಸಮಯಕ್ಕೇನೂ ಬರವಿರಲಿಲ್ಲ, ಸಮಯಕ್ಕೇನೂ ಬರವಿರಲಿಲ್ಲ. ಸಂಬಂಧಿಕರು ಸ್ನೇಹಿತರನ್ನ ಮಾತಾಡಿಸಲು ಸಮಯದ ಕೊರತೆ ಇರಲಿಲ್ಲ, ಸಮಯದ ಕೊರತೆ ಇರಲಿಲ್ಲ. ರಸ್ತೆಗಳು ಚತುಷ್ಪಥವಾದರೂ ವಾಹನದ ವೇಗ ನೂರಿಪ್ಪತ್ತು ದಾಟಿದರೂ ಯಾರಿಗೂ ಈಗ ಪುರುಸೊತ್ತಿಲ್ಲ, ಯಾರಿಗೂ ಈಗ ಪುರುಸೊತ್ತಿಲ್ಲ. ಎದುರು ಕಂಡರೂ ಮಾತಾಡಿಸಲು ಸಮಯ ಸಾಕಾಗುತ್ತಿಲ್ಲ, ಸಮಯ ಸಾಕಾಗುತ್ತಿಲ್ಲ. ನೆರೆ ಬಂದು ಕೊಚ್ಚಿಕೊಂಡು ಹೋದರೂ, ನದಿಗಳೆಲ್ಲ ಉಕ್ಕಿ ಹರಿದರೂ ಕುಡಿಯಲು ನೀರಿಲ್ಲ, ಕುಡಿಯಲೀಗಲೂ ಹಲವು ಕಡೆ ನೀರಿಲ್ಲ. ತಿಂದದ್ದು ಕರಗಿಸಲು ವಾಕಿಂಗ್ ಹೋಗುವವರ ಮಧ್ಯೆ ಹಲವರಿಗೆ ಇಲ್ಲಿ ಮೂರೊತ್ತು ಅನ್ನವಿಲ್ಲ, ಹಲವರಿಗೆ ಇಲ್ಲಿ ಮೂರೊತ್ತು ಅನ್ನವಿಲ್ಲ. ತಿನ್ನುವ ಆಹಾರ ತೊಟ್ಟಿ ಸೇರಿದರೂ ಹಸಿದವನಿಗೆ ಉಣಿಸುವವರಿಲ್ಲ, ಹಸಿದವನಿಗೆ ಉಣಿಸುವವರಿಲ್ಲ. ಮಣ್ಣಿನಲ್ಲಿ ಆಡಿ ಅದೇ ಕೈಯಲ್ಲಿ ಹೊಟ್ಟೆ ತುಂಬ ತಿನ್ನುತ್ತಿದ್ದ ಕಾಲದಲ್ಲಿ ರೋಗಗಳ ಹೆಸರೇ ನಮಗೆ ಗೊತ್ತಿರಲಿಲ್ಲ, ರೋಗಗಳ ಹೆಸರೇ ನಮಗೆ ಗೊತ್ತಿರಲಿಲ್ಲ.
ಹಾಡು ಕವಿ ಕಯ್ಯಾರ ಕಿಞ್ಞಣ್ಣ ರೈ. ನವಭಾವ ನವ ಜೀವ ನವಶಕ್ತಿ ತುಂಬಿಸುವ ಹಾಡೊಮ್ಮೆ ಹಾಡಬೇಕು. ನವಭಾವ ನವ ಜೀವ ನವಶಕ್ತಿ ತುಂಬಿಸುವ ಹಾಡೊಮ್ಮೆ ಹಾಡಬೇಕು. ತೀವ್ರತರ ಗಂಭೀರ ಭಾವನೆಯ ತರಮಸಗಿ ವೀರಧ್ವನಿ ಏರಬೇಕು. ತೀವ್ರತರ ಗಂಭೀರ ಭಾವನೆಯ ತರಮಸಗಿ ವೀರಧ್ವನಿ ಏರಬೇಕು. ಜಾತಿ ಕುಲ ಮತ ಧರ್ಮ ಪಾಶಗಳ ಕಡಿದೊಗೆದು ಎದೆ ಹಿಗ್ಗಿ ಹಾಡಬೇಕು. ಜಾತಿ ಕುಲ ಮತ ಧರ್ಮ ಪಾಶಗಳ ಕಡಿದೊಗೆದು ಎದೆ ಹಿಗ್ಗಿ ಹಾಡಬೇಕು. ಯುಗ ಯುಗಗಳಾಚೆಯಲಿ ಲೋಕ ಲೋಕಾಂತರದಲ್ಲಿ ಆ ಹಾಡು ಗುಡುಗಬೇಕು. ಯುಗ ಯುಗಗಳಾಚೆಯಲಿ ಲೋಕ ಲೋಕಾಂತರದಲ್ಲಿ ಆ ಹಾಡು ಗುಡುಗಬೇಕು. ಉನ್ನತೋನ್ನತ ಘನ ಹಿಮಾದ್ರಿ ಶಿಖರವನ್ನೇರಿ ಹಾಡಲ್ಲಿ ಹಾಡಬೇಕು. ಉನ್ನತೋನ್ನತ ಘನ ಹಿಮಾದ್ರಿ ಶಿಖರವನ್ನೇರಿ ಹಾಡಲ್ಲಿ ಹಾಡಬೇಕು.
ನಡೆ ನುಡಿಗಳು ಕೂಡ ನೇರ ಸಂಬಂಧ ಹೊಂದಿದೆ. ಈ ವಿಚಾರವನ್ನು ಅಷ್ಟಾಂಗ ಹೃದಯ ಎಂಬ ಸಂಹಿತೆಯಲ್ಲಿ ವಾಗ್ಭಟಾಚಾರ್ಯರು ತಿಳಿಸಿರುತ್ತಾರೆ. ಸುಮಾರು ಇಪ್ಪತ್ತೈದಕ್ಕೂ ಹೆಚ್ಚು ಸಾಲುಗಳ ಸಂಸ್ಕೃತ ಶ್ಲೋಕ ಇದಾಗಿದೆ. ಅದರ ಸಾರವನ್ನು ಕನ್ನಡದ ಭಾಮಿನಿ ಷಟ್ಪದಿಯಲ್ಲಿ ರಚಿಸಿರುತ್ತೇನೆ.
ಸುಳ್ಳ ನುಡಿಯದಿರ್ ಅನ್ಯರವಗುಣವ ತೆರೆದಿಡದಿರು ನಿಂದಿಸದಿರು. ಸುಳ್ಳ ನುಡಿಯದಿರ್ ಅನ್ಯರವಗುಣವ ತೆರೆದಿಡದಿರು ನಿಂದಿಸಿದರು ನಿಂದಿಸದಿರುತ್ತಮನ ಮಾಡದಿರು ದುರುಳನುಪಾಸನೆಯ ನೀನೆಂದು. ನಿಂದಿಸದಿರುತ್ತಮನ ಮಾಡದಿರು ದುರುಳನುಪಾಸನೆಯ ನೀನೆಂದು. ನಂಬದಿರು ಎಲ್ಲವನು ಸಂಶಯಿಸದಿರು ಎಲ್ಲವ. ನಂಬದಿರು ಎಲ್ಲವನು ಸಂಶಯಿಸದಿರೆಲ್ಲವ. ಶಂಕಿಸದೆ ಇರು ಶಂಕಿಸದೆ ಇರು ಕಾರ್ಯಗಳ ಮುಂದೂಡದಿರು ಪಾಲಿಸುತ ಸದ್ವೃತ್ತ.
ಆ, ಘಟನೆಯಿಂದಾಗಲಿ ಯಾವುದೊಂದು ಸನ್ನಿವೇಶದಿಂದಾಗಲಿ ನಿಮಗೆ ಆ, ಬರೆಯುವ ಒಂದು ಉತ್ಸಾಹ ಬರ್ಬೋದು ಅಂತ ಒಂದು ಆ, ಕವನವನ್ನ ನಾನು ಈ ದಿನ ಬರೆದಿದ್ದೇನೆ. ಕವನದ ಶೀರ್ಷಿಕೆ ಇನ್ನೆಷ್ಟು ದಿನ. ನೆಲದ ಜ್ವಾಲಾಮುಖಿ ಸಿಡಿದೇಳಲು, ಮನದ ಆಕ್ರೋಶ ಭುಗಿಲೇಳಲು, ಸಾವಿರಾರು ವರ್ಷಗಳ ಆಕ್ರಂದನ ಯಾರಿಗೂ ಕೇಳದಾಯಿತೆ ದಮನಿತರ ಅರಣ್ಯ ರೋದನ. ಉಳ್ಳವರ ಮಲ ಹೊತ್ತವರು, ಮನದೊಳಗಿನ ಛಲ ಸತ್ತವರು, ಕೀಳರಿಮೆಯ ಬಿಲ ಹೊಕ್ಕವರು ಹೊರಗೆದ್ದು ಬರಲು ಇನ್ನೆಷ್ಟು ದಿನ. ಊರ ಹೊರಗೆ ಒಕ್ಕಲಿದ್ದವರು, ಸತ್ತ ದನದ ಚಕ್ಕಳ ಕಿತ್ತವರು, ಮುಟ್ಟಿಸಲೊಲ್ಲದ ಜನರ ಮುಂದೆ ಬಿಕ್ಕಳಿಸಿ ಹತ್ತವರು, ಮುಟ್ಟಲೊಲ್ಲದ ಜನರ ಮೆಟ್ಟಿ ಸ್ವಾಭಿಮಾನದ ಸೇತುವೆ ಕೊಟ್ಟಿ ಮಾಲೀಕರ ಅಹಮನ್ನು ಮೆಟ್ಟಿ ಮೇಲೇಳಲು ಇನ್ನೆಷ್ಟು ದಿನ. ಊರ ಕೇರಿಯ ಕಸ ಗುಡಿಸಿದವರು, ಊರೊಳಗಿನ ಜನರ ಮೋಸ ಅರಿಯದವರು, ತಮ್ಮ ಉಗುಳು ಅಗುಳು ಮರೆಮಾಚಲು ಬೆನ್ನ ಹಿಂದೆ ಪೊರಕೆ ಕೊರಳಿಗೆ ತೆಂಗ ಚಿಪ್ಪ ಕಟ್ಟಿಕೊಂಡವರು, ಪೊರಕೆ ಚಿಪ್ಪ ಬಿಸುಟು ಬಂಡಾಯದೆಡೆಗೆ ಹೊರಟು ಶೋಷಕನ ಮನದ ಕರಟ ಕಳಚಲು ಇನ್ನೆಷ್ಟು ದಿನ. ಓ ನನ್ನ ಜನರೇ, ಹೋರಾಟಕ್ಕೆ ಸಿದ್ಧರಾಗಿ, ಅಸಮಾನತೆಗೆ ಕ್ರುದ್ಧರಾಗಿ, ಸರ್ವರ ಸಮಾನತೆಗೆ ಬದ್ಧರಾಗಿ, ಎದ್ದು ನಿಂತು ಬುದ್ಧರಾಗಿ.
ಹೆರುವಳು ನೂರು ಕನಸು ಕಟ್ಟಿ ಹರಕೆ ಇರಿಸಿ ಕಾಣದ ಕರಳು ಬಳ್ಳಿಯ ಹೊಟ್ಟೆಯೊಳಗಿಟ್ಟು ಸಲಹುವಳು ಮೊಲೆ ಹಾಲಿನಮೃತವ ಉಣಿಸಿ ತೊಡೆಯ ಮೇಲಿನ ಮಗುವಿಗೆ ಅಡ್ಡ ಸೆರಗನಿಟ್ಟು. ಉಪವಾಸ ಮಲಗುವಳು ಹಸಿವಿಲ್ಲವೆನಿಸಿ ಇದ್ದ ರೊಟ್ಟಿಯನ್ನು ಮಕ್ಕಳಿಗೆ ತಿನಿಸಿ. ಹಬ್ಬ ಮಾಡುವಳು ಹೊಸ ಉಡುಗೆ ತೊಡಿಸಿ ಹರಿದ ಬಟ್ಟೆಯನ್ನು ತಾನು ಧರಿಸಿ. ಕೂಲಿ ಮಾಡುವಳು ದಿನದ ಕಾಳಿಗೆ, ಕಡವ ತರುವಳು ಮಕ್ಕಳ ಕಲಿಕೆಗೆ. ತಾನು ಸಾಲಿ ಕಲಿಯದಿದ್ದರೇನಂತೆ ತನ್ನ ಮಕ್ಕಳ ತಾನು ಸಾಲಿ ಕಲಿಯದಿದ್ದರೇನಂತೆ ತನ್ನ ಮಕ್ಕಳಾಗಬೇಕೆನ್ನುವಳು ಸಾಹೇಬರಂತೆ. ದಿನದ ಕಾಳಿಗೆ ಕಡವ ತರುವಳು ಮಕ್ಕಳ ಕಲಿಕೆಗೆ. ತಾನು ಸಾಲಿ ಕಲಿಯದಿದ್ದರೇನಂತೆ ತನ್ನ ಮಕ್ಕಳಾಗಬೇಕೆನ್ನುವಳು ಸಾಹೇಬರಂತೆ. ಬಡತನವ ಮರೆಸಿ ಓದಿಸಿ ಛಲವ ಸಾಧಿಸಿದವಳು, ಸಿರಿತನದಿ ಬದುಕಿ ತೋರಿಸುವ ಬಯಕೆಯವಳು. ಸಾವಿರ ಜನ್ಮಕ್ಕೂ ತೀರಿಸಲಾದೀತೆ ಇವಳ ಋಣವ, ಬಯಸಿದಾಗ ಪಡೆಯಲಾದೀತೆ ಸುರಿದು ಹಣವ. ನವಮಾಸ ಗರ್ಭದಲ್ಲಿ ಹೊತ್ತು ಹೆತ್ತರೂ ಸಾಲದೆ ಇಳಿ ವಯಸ್ಸಿನಲ್ಲೂ ಕೊರಗುವಳು ಸಾಯುವೇನೋ ಮಕ್ಕಳಿಗೆ ಏನೂ ಮಾಡದೆ, ಮಕ್ಕಳಿಗೆ ಏನೂ ಮಾಡದೆ.
ಇದ್ದವೇ ಕುವೆಂಪುರವರ ಶ್ರೀ ರಾಮಾಯಣ ದರ್ಶನದ ನೋಟ. ಮನೆಗಳಲ್ಲಿ ಮದುಮಗಳು, ಪ್ರಕೃತಿ ಮಡಲಿಗೆ ಬೆಳದಿಂಗಳು.
ಬರಹಕ್ಕೆ ಬೆರಗಾಗುವಂತೆ ಮಾಡಿದ ಯುಗದ ಕವಿ, ಸಾಹಿತ್ಯ ಲೋಕವನ್ನೇ ಬೆಳಗಿದ ಜಗದ ರವಿ, ಕನ್ನಡಕ್ಕೆ ಕಂಪು, ಪ್ರಕೃತಿ ಮಾತೆಯ ಹೆಮ್ಮೆಯ ಪುತ್ರ ಕುವೆಂಪು. ವರ್ಣನೆಗೂ ನಿಲುಕದ ಕಲೆಯು ನಿಮ್ಮದು, ನಿಮ್ಮ ಸ್ಮರಣೆಗೆ ಪದಗಳೇ ಸಾಲದು. ಹಚ್ಚ ಹಸಿರಲ್ಲಿ ಉಸಿರನ್ನು ಬೆರೆಸಿ ಹೆಸರಾದವರು ಸಾಹಿತ್ಯವನ್ನು ಪಸರಿಸಿ, ಹರಿಯುವ ಹೊಳೆಯನ್ನು ಹರಿಸಿ, ಧರ್ಮ ಜಾತಿಯ ಕಳೆಯನ್ನು ಕೀಳಿಸಿ, ನಾಡಿಗೆ ಶ್ರೇಷ್ಠರಾದ ವಿಶ್ವಮಾನವ, ನಿಮಗಿಂದು ಜನ್ಮದಿನದ ಶುಭಾಶಯಗಳು. ಗೌರವ. ತೊರೆದು ಬಿಡು ನಿನ್ನ ಬಯಕೆಗಳು, ಭಾವನೆಗಳಿಗೆ ಭಾವನೆಗಳಿಗಿಲ್ಲ ಇಲ್ಲಿ ಬೆಲೆಗಳು. ಆಡಂಬರಾತೀತ ಬದುಕಿಗೆ ಮಾತ್ರ ಮರುಳಾಗುವರು, ಮಾನವೀಯ ಮೌಲ್ಯಗಳನ್ನು ಸುಳ್ಳೆನ್ನುವರು. ಅಂದ ಚಂದಕ್ಕೆ ಮಾತ್ರ ಇಲ್ಲಿ ಮೆರಗು, ಪ್ರಾಯಶಃ ಅರಿವಿಲ್ಲ ಅಂದ ಅಂದವೂ ಅಸ್ಥಿ ಅಸ್ಥಿಪಂಜರವಾಗದೇ ಇರುವುದೇ ಕೊನೆಗೂ. ಕೆಲವರ ಘನಘೋರ ತಪ್ಪುಗಳ ಮಧ್ಯೆ ಪರಿಗಣಿಸಲಾಗಿದೆ ನಮ್ಮ ಕಾಳಜಿಯೇ ದೋಷವೆಂಬಂತಹ ವಿದ್ಯೆ. ಬೇರೆಯವರ ಬಗ್ಗೆ ಯಾಕೆ ಕನಸು, ನಿನ್ನ ಬಗ್ಗೆ ನಿನಗೆ ಇರಲಿ ಮನಸ್ಸು. ಚಿಂತಿಸಿ ಸವೆಸಬೇಡ ನಿನ್ನ.
ಕಾದ ಮಣ್ಣಿಗೆ ಅಮೃತ ಸಿಂಚನದಂತೆ, ಬೆವತ ದೇಹಕ್ಕೆ ಕ್ಷೀರ ಅಭಿಷೇಕದಂತೆ, ಪಿಡಿಯಾದ ಮನಸ್ಸನ್ನು ಪಕ್ಕನೆ ಅರಳಿಸುವಂತೆ, ಸೋತ ಜೀವಕ್ಕೆ ಸತುವ ತುಂಬುವಂತೆ ಬಿತ್ತಲ್ಲ ಈ ಸಂಜೆಯ ಮಳೆ. ಮಣ್ಣಿನ ಗಮ್ಮನೆ ವಾಸನೆಯೊಡನೆ, ಬರ್ರನೆ ಬೀಸುವ ಸುಳಿ ಗಾಳಿಯೊಡನೆ, ವನ ಸಮೂಹದ ಎಲೆ ಹೂ ಕಾಯಿಯೊಡನೆ, ಮುಸ್ಸಂಜೆಯ ಮೋಹಕ ಬಣ್ಣಗಳೊಡನೆ ಬೀಳುತ್ತಿದೆಯಲ್ಲ ಈ ಸಂಜೆಯ ಮಳೆ. ಬಂಜೆ ಮನಸ್ಸಲ್ಲಿ ಬಯಕೆ ಕೆರಳುತ್ತಾ, ಹರೆಯದ ಹೃದಯದಿ ಮೋಹವ ತುಂಬುತ್ತಾ, ಕಾವ್ಯದ ಸೊಗಡಿಗೆ ಕಾವನ್ನು ತುಂಬುತ್ತಾ, ಕವಿ ಹೃದಯವನ್ನು ಮೆಲ್ಲಗೆ ಮೀಟುತ್ತಾ ಹೀಗೆ ಬೀಳಲಿ ಈ ಸಂಜೆಯ ಮಳೆ. ಧನ್ಯವಾದ.
ಎಲ್ಲರಿಗೂ ಆ, ನನ್ನ ಹೃದಯ ಹೃದಯಪೂರ್ವಕವಾದ ವಂದನೆಗಳನ್ನು ಸಲ್ಲಿಸ್ತೀನಿ. ಹಸಿರಾಗಲಿ ಕನ್ನಡ ಸದಾ ಹಸಿರಾಗಲಿ, ಉಸಿರಾಗಲಿ ಕನ್ನಡ ಸದಾ ಹಸಿರಾಗಲಿ ಸಾಹಿತ್ಯ. ರಾಷ್ಟ್ರಕವಿ ಕುವೆಂಪು ಅವರ ಜನ್ಮ ಕಾರ್ಯಕ್ರಮ ಮತ್ತು ಆ, ಸಾವಿತ್ರಿಬಾಯಿ ಅವರು ಬಾಪುಲೆ ಅವರ ಆ, ನೆನಪಿಗಾಗಿ ಈ ಹಾಡನ್ನು ನಾನು ಹೇಳ್ತೀನಿ. ಹುಟ್ಟು ನಾನು.